ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈ ಬಣ್ಣದ ಲೋಕವೇ ಹೀಗೆ, ಇಲ್ಲಿ ನಿಯತ್ತಾಗಿ ಬದುಕೋರಿಗೆ ಕಾಲ ಇಲ್ಲ. ಕಂಡೋರ್ ಮನೆ ಹೆಣ್ಮಕ್ಳು ಅಂದ್ರೆ ಭೋಗದ ವಸ್ತುವಂತೆ ನೋಡೋರೇ ಜಾಸ್ತಿ. ಅದರಲ್ಲೂ ಅಮಾಯಕ ಹೆಣ್ಮಕ್ಳು ಸಿಕ್ಕರಂತೂ ಮುಗ್ದೇ ಹೋಯ್ತು. ಮುಕ್ಕಿ ತಿನ್ನೋರೇ ತುಂಬಾ ಜನ ಇದ್ದಾರೆ. ಎಲ್ರೂ ಹೀಗೆ ಅಂತ ಹೇಳೋದಿಕ್ಕಾಗಲ್ಲ. ಆದ್ರೆ ಒಂದಿಷ್ಟು ಮಂದಿ ಮುಖವಾಡದ ಬದುಕು ನಡೆಸ್ತಿದ್ದಾರೆ. ಹೊರಗಿನ ಪ್ರಪಂಚದಲ್ಲಿ ಅವರಷ್ಟು ಒಳ್ಳೆಯವರಿಲ್ಲ. ಒಳ್ಳೆ ನೇಮು ಫೇಮು ಇರುತ್ತೆ, ಸಮಾಜದಲ್ಲಿ ಒಳ್ಳೆ ಹೆಸರು ಇರುತ್ತೆ. ಆದ್ರೆ ಅವರ ಅಸಲಿ ಮುಖವಾಡವೇ ಬೇರೆ. ಹೆಣ್ಣು ಅಂದ್ರೆ ಸಾಕು ಕಣ್ಣು ಬಾಯಿ ಬಿಟ್ಕೊಂಡು ನೋಡೋರೇ ಜಾಸ್ತಿ. ಸಿನಿಮಾ ಮಾಡಬೇಕು, ಸಿನಿಮಾ ರಂಗದಲ್ಲಿ ಮಿಂಚಬೇಕು, ಒಳ್ಳೊಳ್ಳೆ ಸಿನಿಮಾ ಕೊಡಬೇಕು ಅಂತ ಬಣ್ಣದ ಲೋಕಕ್ಕೆ ಬರೋ ನಿರ್ಮಾಪಕರು ಒಂದಿಷ್ಟು ಜನರಾದ್ರೆ, ಇನ್ನೊಂದಿಷ್ಟು ಜನ ಇರ್ತಾರೆ ಹೆಣ್ಣಿನ ಚಪಲಕ್ಕಾಗಿ ಸಿನಿಮಾ ನಿರ್ಮಾಣ ಮಾಡೋರು ಇದ್ದಾರೆ. ಇದೆಲ್ಲ ಕಾರಣಕ್ಕಾಗಿ ಈಗೀಗೆಲ್ಲ ಸಿನಿಮಾ ರಂಗದಲ್ಲಿ ಕಾಸ್ಟಿಂಗ್ ಕೌಚ್ ಅನ್ನೋದು ತೀರಾ ಸಾಮಾನ್ಯವಾಗಿ ಬಿಟ್ಟಿದೆ. ಇದೇ ರೀತಿ ನಟಿ ಚಂದನಾ ಕೂಡ ತುಂಬಾ ಕೆಟ್ಟ ಕ್ಷಣಗಳನ್ನ ಎದುರಿಸಿದ್ದಾರೆ. ನೀನ್ ನನ್ನ ಜೊತೆ ಮಂಚಕ್ಕೆ ಬಂದ್ರೆ ನಿನಗೆ ಚಾನ್ಸ್ ಕೊಡ್ತೀನಿ ಅಂತ ನಿರ್ಮಾಪಕನೇ ಹೇಳದ್ನಂತೆ. ಚಂದನಾ ಬದುಕಲ್ಲಿ ನಡೆದ ಕೆಟ್ಟ ಕ್ಷಣಗಳ ಬಗ್ಗೆ ನಟಿ ಚಂದನಾ ಅವರೇ ಹೇಳ್ಕೊಂಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕೇವಲ ಕನ್ನಡ ಇಂಡಸ್ಟ್ರಿ ಅಂತಲ್ಲ, ಇನ್ನೊಂದು ಇಂಡಸ್ಟ್ರಿ ಅಂತಲ್ಲ, ಎಲ್ಲ ಚಿತ್ರೋದ್ಯಮಗಳಲ್ಲೂ ಬಹುತೇಕ ಈ ಕಥೆ ಇದ್ದಿದೆ. ಇದಕ್ಕೆ ಕೈಗನ್ನಡಿ ಎಂಬಂತೆ ಇಲ್ಲಿವರೆಗೂ ಹಲವು ನಾಯಕಿಯರು ತಮಗಾದ ಕಹಿ ಅನುಭವ ಹಂಚಿಕೊಂಡಿದ್ದಾರೆ. ಸುಮಾರು ವರ್ಷ ತಮ್ಮಲ್ಲೇ ಹುದುಗಿಸಿಟ್ಕೊಂಡಿದ್ದ ನೋವನ್ನ ತೆರೆದಿಟ್ಟಿದ್ದಾರೆ. ಕೊನೆ ಕೊನೆಗೆ ಪಾತ್ರದ ಹೆಸರಲ್ಲಿ ತಮ್ಮನ್ನ ಮಂಚಕ್ಕೆ ಕರೆದ ವ್ಯಕ್ತಿಗಳ ಜನ್ಮವನ್ನು ಜಾಲಾಡಿದ್ದಾರೆ. ಚಂದನ ಅನಂತಕೃಷ್ಣ ಇದಕ್ಕೆ ಸದ್ಯದ ಉದಾಹರಣೆ. ಆತ್ಮೀಯರೇ, ಚಂದನ ಅನಂತಕೃಷ್ಣ ಕನ್ನಡ ಕಿರುತೆರೆಯ ಚಿರಪರಿಚಿತ ಹೆಸರು. ದಿವಂಗತ ನಟ ಉದಯ್ ಹುತ್ತಿನಗದ್ದೆ ಮತ್ತು ಲಲಿತಾಂಜಲಿಯವರ ಪುತ್ರ ಪ್ರತ್ಯಕ್ಷವರನ್ನ ಮದುವೆಯಾಗಿರುವ ಚಂದನ ಕರುನಾಡಿನೆಲ್ಲೆಡೆ ಚಿನ್ನು ಮರಿ ಅಂತ ಫೇಮಸ್. ಲಕ್ಷ್ಮೀ ನಿವಾಸ ಸೀರಿಯಲ್ ಮೂಲಕ ಎಲ್ಲರ ಹೃದಯ ಗೆದ್ದಿರುವ ಚಂದನ ಕೃಷ್ಣ ರಾಜಾರಾಣಿ ಮತ್ತು ಹೂಮಳೆ ಸೀರಿಯಲ್ನಲ್ಲೂ ಕಾಣಿಸ್ಕೊಂಡಿದ್ರು. ಇಂಥ ಚಂದನ ಅನಂತಕೃಷ್ಣ ಸದ್ಯ ತಮಗಾದ ಕಹಿ ಅನುಭವ ಹಂಚಿಕೊಂಡಿದ್ದಾರೆ. ಆತ್ಮೀಯರೇ, ನಟಿ ಚಂದನ ಹೇಳ್ಕೊಂಡಿರೋ ಪ್ರಕಾರ ಹೀಗೆ ಒಂದಿನ ಒಬ್ಬ ವ್ಯಕ್ತಿ ಇವರಿಗೆ ಕರೆ ಮಾಡಿದ್ರು, ಆಫರ್ ಕೂಡ ನೀಡಿದ್ರು. ಆದ್ರೆ ಈ ವೇಳೆ ನಟಿ ಚಂದನ ಅವರ ಗ್ಲಾಮರಸ್ ಮಾಡರ್ನ್ ಫೋಟೋವನ್ನ ಕಳಿಸು ಅಂತ ಕೇಳಿದ್ರು. ಆದ್ರೆ ಆ ದಿನಗಳಲ್ಲಿ ಚಂದನ ಅಷ್ಟೊಂದು ಮಾಡರ್ನ್ ಫೋಟೋ ಶೂಟ್ ಮಾಡಿಸಿರ್ಲಿಲ್ಲ. ಹೀಗಾಗಿ ತಮ್ಮ ಬಳಿ ಇದ್ದ ಕೆಲವು ಮಾಡರ್ನ್ ಫೋಟೋಗಳನ್ನೇ ಅವರಿಗೆ ಕಳಿಸ್ತಾರೆ. ಯಾವಾಗ ಈ ಫೋಟೋಗಳನ್ನ ನೋಡ್ತಾರೋ ಅಲ್ಲಿಗೆ ಓಕೆ ಆಗಲ್ಲ, ಮತ್ತೆ ಮತ್ತೆ ಫೋಟೋ ಕಳಿಸು ಅಂತ ಕಾಟ ಕೊಡೋದಕ್ಕೆ ಶುರು ಮಾಡ್ತಾರೆ. ಮೊದಲು ಮೇಕಪ್ ಇಲ್ಲದೆ ಇರೋ ಫೋಟೋ ಕಳಿಸುವಂತೆ ಬೇಡಿಕೆ ಇಡ್ತಾನೆ.
ಏನೋ ಸ್ಕ್ರೀನ್ ಟೆಸ್ಟ್ಗೆ ಇರಬೇಕು ಅಂತ ಮೇಕಪ್ ಇಲ್ಲದ ಫೋಟೋವನ್ನು ಕಳಿಸ್ತಾರೆ. ಆದರೂ ಕೂಡ ಆತನ ಕಿರಿಕಿರಿ ನಿಲ್ಲೋದಿಲ್ಲ. ಫೋಟೋ ಕಳಿಸಾದ್ಮೇಲೆ ವಿಡಿಯೋ ಕಾಲ್ ಮಾಡು ಅಂತ ತುಂಬಾನೇ ಟಾರ್ಚರ್ ಮಾಡ್ತಾನೆ. ಯಾವಾಗ ವಿಡಿಯೋ ಕಾಲ್ ಮಾಡಿ ಅಂತ ಹೇಳ್ತಾನೋ ಆಗಲೇ ಅನುಮಾನ ಬರೋದಕ್ಕೆ ಶುರುವಾಗುತ್ತೆ. ಒಬ್ಬ ನಿರ್ಮಾಪಕ ಆದವನು ಹೀಗೆಲ್ಲ ಮಾಡೋದಕ್ಕೆ ಸಾಧ್ಯನಾ ಅಂತ ತಮ್ಮ ಪಾಡಿಗೆ ಸಾವು ಸುಮ್ಮನಾಗ್ತಾರೆ. ನಟಿ ಚಂದನ ಎಷ್ಟೇ ಸೈಲೆಂಟ್ ಆದರೂ ಆ ವ್ಯಕ್ತಿ ಮಾತ್ರ ಸುಮ್ಮನಾಗಲ್ಲ. ನಿಮ್ಮ ಆಫರೇ ಬೇಡ ಅಂತ ಹೇಳಿದ್ರು ಕೇಳೋ ಸ್ಥಿತಿಯಲ್ಲಿ ಇರಲಿಲ್ಲ. ಮೇಲಿಂದ ಮೇಲೆ ಫೋನ್ ಮಾಡ್ತಾನೆ ಇರ್ತಾರೆ. ಯಾವಾಗ ಚಂದನ ಜೊತೆಗಿದ್ದ ಸ್ನೇಹಿತರು ಮಾತನಾಡಿದ್ರು ಆಗ ಸೈಲೆಂಟ್ ಆಗ್ತಾನೆ. ಆತ್ಮೀಯರೇ, ನಟಿ ಚಂದನಾಗೆ ಈ ರೀತಿಯ ಕಹಿ ಘಟನೆಗಳು ತುಂಬಾ ಆಗಿದೆ. ಹೀಗೆ ಒಂದಿನ ನಟನೆಯ ಆಫರ್ ಇದೆ ಅಂತ ಒಂದು ಏಜೆನ್ಸಿಯವರು ಚಂದನಾಗೆ ಕಾಲ್ ಮಾಡ್ತಾರೆ. 3 ತಿಂಗಳು ಚಿತ್ರೀಕರಣ ಇರುತ್ತೆ, ಆದರೆ ನೀವು ರಾಜಿ ಆಗಬೇಕು, ಹೊಂದಾಣಿಕೆ ಮಾಡ್ಕೊಳ್ಬೇಕು ಅಂತ ಮೆಸೇಜ್ ಕಳಿಸ್ತಾರೆ. ಇದನ್ನ ನೋಡಿ ಚಂದನ ಶಾಕ್ ಆಗಿ ಹೋಗ್ತಾರೆ. ನಟನೆ ಮಾಡಬೇಕು ಅಂತ ಇಷ್ಟೆಲ್ಲ ಮಾಡಬೇಕು, ಅವಕಾಶಕ್ಕಾಗಿ ಇಂಥ ಕೆಲಸಕ್ಕೆ ಇಳಿಯೋದ ಅಂತ ಅವಕಾಶಗಳೇ ಬೇಡ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಆತ್ಮೀಯರೇ, ಚಂದನಾಗೆ ಆದಂತಹ ಅನುಭವ ಕನ್ನಡದಲ್ಲಿರೋ ಬಹುತೇಕ ನಟಿಯರಿಗೆ ಆಗಿದೆ. ಎಲ್ಲರೂ ಕೂಡ ಹೇಳ್ಕೊಳ್ಳೋದಿಲ್ಲ ಅಷ್ಟೆ. ಆದರೆ ನಟಿ ಚಂದನ ಧೈರ್ಯವಾಗಿ ತಮಗಾದ ನೋವನ್ನ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಈ ಬಣ್ಣದ ಬದುಕಿನ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.